ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಜಸ್ಟ್ 333 ಅಂದ್ರೆ 333 ರೂಪಾಯಿಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ ನ ಇಟ್ಟಿದ್ದೀವಿ. ಈ ಒಂದು ಕನ್ಸಲ್ಟೇಷನ್ ಚಾರ್ಜಸ್ ಫೀಸ್ ಅಲ್ಲಿ ನೀವು ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು, ಇಷ್ಟೇ ಕ್ವಶನ್ಸ್ ಕೇಳಬೇಕು, ಎಷ್ಟೊತ್ತೇ ಮಾತಾಡಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. ಸೊ ಡೆಫಿನೆಟ್ ಆಗಿ ನೀವು ಈ ಒಂದು ಆಫರ್ ಮುಗಿಯೋದ್ರ ಒಳಗಡೆ ನೀವು ಬುಕ್ ಮಾಡಿಕೊಂಡು ರೀಡಿಂಗ್ಸ್ ನ ಪಡ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ಈ ಒಂದು ಆಫರ್ 25th ವರೆಗೂ ಇರುತ್ತೆ. ಸೊ 25th ಆದ ನಂತರ ನಿಮ್ಗೆ ಯಾವುದೇ ರೀತಿ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಈ ಒಂದು ಫೀಸ್ಗೆ ಇರೋದಿಲ್ಲ ಅಂತ ಹೇಳ್ತೀನಿ. ಸೊ ಎಸ್ ಗೈಸ್, ಸೊ ಈ ಒಂದು ವಿಡಿಯೋ ಯಾರಿಗೆ ರೆಸೊನೇಟ್ ಆಗುತ್ತೆ ಅಂದ್ರೆ, ಯಾರೆಲ್ಲ ಟೂ ಸೈಡೆಡ್ ಲವರ್ಸ್ ಇದ್ರ, ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ, ಆಲ್ರೆಡಿ ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗೆ ರಿಲೇಶನ್ಶಿಪ್ ಅಲ್ಲಿ ಇದ್ದಾರೆ ಅಥವಾ ಮ್ಯಾರಿಡ್ ಆಗಿದ್ದಾರೆ ಅಂತ ಅಂದ್ರೂ ಕೂಡ this video is gonna resonate to you. So concept ಏನಪ್ಪಾ ಅಂತ ಅಂದ್ರೆ, ನಿಮ್ಮ ಒಂದು ವ್ಯಕ್ತಿ ಯಾರ ಬಗ್ಗೆ ಯೋಚನೆ ಮಾಡ್ತಾ ಇರ್ತೀರಾ ಅಥವಾ ಯಾರ ಜೊತೆ ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ, ಆ ಒಂದು ವ್ಯಕ್ತಿಯ ತಡರಾತ್ರಿಯ ಆಲೋಚನೆಗಳು ಏನು ಅನ್ನೋದ್ರ ಬಗ್ಗೆ ಇರುತ್ತೆ ಅಂತ ಹೇಳ್ತಾ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ ಯಾರ ಜೊತೆ ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ, ಆ ಒಂದು ವ್ಯಕ್ತಿಯ ತಡರಾತ್ರಿಯ ಆಲೋಚನೆಗಳು ಏನು, ಅವರು ಲೇಟ್ ನೈಟ್ ಥಾಟ್ ಅಲ್ಲಿ ಏನ್ ಯೋಚನೆ ಮಾಡ್ತಾರೆ ನಿಮ್ಮ ಬಗ್ಗೆ ಅನ್ನೋದನ್ನ ಇವಾಗ ತಿಳ್ಕೊಳ್ಳೋಣ. Let's begin. Oh my god. So bottom of the card Nine of Pentacles ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, have a beautiful and wonderful card, that is Nine of Pentacles and oh my god, <laughs> Lovers ಇದೆ, ನೈಟ್ ಆಫ್ ಕಪ್ಸ್ ಇದೆ ಅಂಡ್ ಕ್ವೀನ್ ಆಫ್ ಪೆಂಟಿಕಲ್ಸ್ ಇದೆ and I have Ten of Cups and in the same time I have the Moon card. Okay guys, ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಾ ಇದೆ ಅಂತ ಅಂದ್ರೆ, so this person definitely feel I am really blessed ಅಂತ ಅವ್ರಿಗೆ ಅನ್ಸುತ್ತೆ. ಸೊ ಈ ಒಂದು ವ್ಯಕ್ತಿನ ನಾನು ನನ್ನ ಜೀವನದಲ್ಲಿ ಈ ಜನ್ಮದಲ್ಲಿ ಪಡೆಯೋದಕ್ಕೆ ಯಾವ್ದೋ ಜನ್ಮದ ಋಣಾನುಬಂಧ ಇದೆ, ಅಥವಾ ಯಾವ್ದೋ ಜನ್ಮದಲ್ಲಿ ನಾನು ಏನೋ ಪುಣ್ಯ ಮಾಡಿದೀನಿ, ಅಥವಾ ನಾನು ಯಾವ್ದೋ ಜನ್ಮದಲ್ಲಿ ಅದೃಷ್ಟ ಮಾಡಿದೀನಿ ಅಂತ ಒಂದು ಒಳ್ಳೆ ವ್ಯಕ್ತಿನ ಪಡ್ಕೊಳ್ಳೋದಕ್ಕೆ ಆಸ್ ಅ ಲೈಫ್ ಪಾರ್ಟ್ನರ್ ಆಗಿ ಅನ್ನೋದು ತುಂಬಾನೇ ಆ ಒಂದು ವ್ಯಕ್ತಿಗೆ ಗಾಢವಾಗಿ ಅವರ ಮನ್ಸಿಗೆ ಫೀಲ್ ಆಗತ್ತೆ. ಯಾಕೆ ಅಂತ ಅಂದ್ರೆ ಪ್ರತಿಯೊಂದು ಹೆಜ್ಜೆಯಲ್ಲೂ ನೀವು ಅವರ ಜೀವನದಲ್ಲಿದ್ದೀರಾ, ಕಷ್ಟದಲ್ಲಿದ್ದೀರಾ, ಸುಖದಲ್ಲಿದ್ದೀರಾ, ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೂ ನೀವು ಅವರೊಟ್ಟಿಗೆ ಹೆಜ್ಜೆ ಹಾಕಿ ಡೆಫಿನೆಟ್ಲಿ ಆ ಒಂದು ವ್ಯಕ್ತಿಗೆ ನೀವು ಅಂತ ಬಂದಾಗ ಆಸ್ ಅ ಲೈಫ್ ಪಾರ್ಟ್ನರ್ ಆಗಿ ನೀವು ಅವ್ರ ಜೀವನದಲ್ಲಿ ಸಿಕ್ಕಿರೋದು ತುಂಬಾನೇ ಅದೃಷ್ಟ ತಂದಿದೆ, ಲಕ್ಕಿ ಫೀಲ್ ಮಾಡ್ತಿದ್ದಾರೆ ಅಂಡ್ ತುಂಬಾನೇ ಈ ಒಂದು ರಿಲೇಶನ್ಶಿಪ್ ಅಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಅಲ್ಲಂತೂ ಇದ್ದಾರೆ ಅಂತ ಹೇಳ್ಬೋದು. ಯಾಕೆ ಅಂತಂದ್ರೆ this person is planning a family ಅಥವಾ ಫ್ಯಾಮಿಲಿ ಆಲ್ರೆಡಿ ಇದೆ ಅಂತ ಅಂದ್ರೆ ಈ ಒಂದು ವ್ಯಕ್ತಿಗೆ ಈ ತರ ಒಂದು ಒಳ್ಳೆ ಬ್ಯೂಟಿಫುಲ್ ಫ್ಯಾಮಿಲಿ, ಒಂದು ಒಳ್ಳೆ ಮನೆತನದ ಪರ್ಸನ್ ನನ್ನ ಜೀವನದಲ್ಲಿ ಸಿಕ್ಕಿರೋದು ತುಂಬಾನೇ ಖುಷಿ ಆಗ್ತಾ ಇದೆ. ಅಂಡ್ ಯಾರೆಲ್ಲ ಇನ್ನೂ ಮದ್ವೆ ಆಗಿಲ್ಲ, ನಿಮ್ಮ ವ್ಯಕ್ತಿ ಆಲ್ಮೋಸ್ಟ್ ನಿಮ್ಮನ್ನ ಫ್ಯಾಮಿಲಿ ಮೆಂಬರ್ ತರನೇ ಯೋಚನೆ ಮಾಡ್ತಿದ್ದಾರೆ. ಇವರು ನನ್ನ ಫ್ಯಾಮಿಲಿನಲ್ಲಿ ಒಂದು ಒಳ್ಳೆ ವ್ಯಕ್ತಿ ಅಂಡ್ ನನ್ನ ಫ್ಯಾಮಿಲಿನಲ್ಲಿ ಒಬ್ರು ಅನ್ನೋದು ಅವರು ಆಲ್ರೆಡಿ ಡಿಸೈಡ್ ಮಾಡಿದ್ದಾರೆ. In the same time this person is planning a family with you ಅಂತ ನಾನು ಹೇಳ್ತೀನಿ. ಸೊ ಆದಷ್ಟು ಬೇಗ ನಿಮ್ಮಿಬ್ಬರ ಮಧ್ಯೆ ಮ್ಯಾರೇಜ್ ಎನರ್ಜೀಸ್ ಕಾಣಿಸ್ತಾ ಇದೆ. ಸೊ ತುಂಬಾ ಪ್ಲಾನ್ ಮಾಡ್ತಾ ಇದ್ದೀರಾ ಅಂತಂದ್ರೆ ಲಾಂಗ್ ಟೈಮ್ ಇಂದ ಮುಂದಿನ ದಿನಗಳಲ್ಲಿ ಅಥವಾ ಕಮಿಂಗ್ ಇಯರ್ ಅಲ್ಲಿ you will definitely gonna marriage this person. ಅಥವಾ ಈ ಒಂದು ವ್ಯಕ್ತಿ ತುಂಬಾನೇ ಯೋಚನೆ ಮಾಡ್ತಿದ್ದಾರೆ, ಅವ್ರ ಈ ಜನ್ಮದಲ್ಲಿ ಯಾರನ್ನಾದ್ರೂ ಮದ್ವೆ ಅಂತ ಆದ್ರೆ ನಿಮ್ಮನ್ನೇ ಆಗೋದು ಅನ್ನೋದು ಅವ್ರು ಆಲ್ರೆಡಿ ಫಿಕ್ಸ್ ಆಗಿದ್ದಾರೆ. So this person is definitely very happy. ಒಂದು ಒಳ್ಳೆ ಪಾರ್ಟ್ನರ್ ನ ಕೈ ಹಿಡಿತಾ ಇದೀವಿ, ಒಂದು ಒಳ್ಳೆ ಲೈಫ್ ಪಾರ್ಟ್ನರ್ ಸಿಕ್ಕಿದ್ದಾರೆ ಅನ್ನೋದನ್ನ ಜೀವನದಲ್ಲಿ ತುಂಬಾ ಖುಷಿಯಿಂದ ಅವರು ಅದನ್ನ ಸ್ವೀಕರಿಸಿದ್ದಾರೆ ನಿಮ್ಮನ್ನ. And in the same time ಪ್ರತಿಯೊಬ್ಬರಲ್ಲೂ ಯಾರಾದ್ರೂ ಅವ್ರ ಹತ್ರ ಮಾತಾಡೋಕೆ ಬಂದ್ರೆ, ಯಾವ ತರ ರಿಲೇಶನ್ಶಿಪ್ ಸ್ಟಾರ್ಟ್ ಆಯ್ತು ಅಂತೆಲ್ಲ ಏನಾದ್ರೂ ಕೇಳಕ್ ಬಂದ್ರೆ ಆ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾ ತುಂಬಾ ಹೊಗಳುತ್ತಾರೆ ಅಥವಾ ಸಮಥಿಂಗ್ ನಿಮ್ಮ ಬಗ್ಗೆ ಎಲ್ಲ ಅವ್ರಿಗೆ ಹೇಳ್ಬಿಡ್ತಾರೆ. ಸೊ ಬೇರೆಯವರೆಲ್ಲ ನಿಮ್ಮ ಲವ್ ಸ್ಟೋರಿ ಅಥವಾ ನಿಮ್ಮ ಪೇರ್ನ ನೋಡಿದಾಗ they feel very jealous ಅಂತ ಹೇಳ್ಬೋದು. So this is what I'm getting energy. ಅದ್ರ ಜೊತೆಗೆ I have a lovers card. So definitely ಅವ್ರಿಗೆ ಏನ್ ಅನ್ಸುತ್ತೆ ಅಂತ ಅಂದ್ರೆ we both are made for each other ಅಂತ ಅವ್ರಿಗೆ ಅನ್ಸುತ್ತೆ. ಇದು ಈ ಜನ್ಮದಲ್ಲಿ ಅಂತಲ್ಲ, ಏಳೇಳು ಜನ್ಮದಲ್ಲಿ ನೀನೇ ನನ್ನ ಲೈಫ್ ಪಾರ್ಟ್ನರ್ ಆಗ್ಬೇಕು ಅಂತ ಮ್ಯಾನಿಫೆಸ್ಟ್ ಕೂಡ ಈ ಒಂದು ವ್ಯಕ್ತಿ ಮಾಡಿರೋದು ಇದೆ ಅಂತ ಹೇಳ್ಬೋದು. ಅಥವಾ 11 11 ವಿಶಸ್ ಅಲ್ಲಿ ಈ ಒಂದು ವ್ಯಕ್ತಿ ಮ್ಯಾನಿಫೆಸ್ಟ್ ಆಲ್ರೆಡಿ ಮಾಡಿರ್ಬೋದು ಅಂತ ಹೇಳ್ಬೋದು. ಸೊ ಡೆಫಿನೆಟ್ಲಿ ಲವರ್ಸ್ ಕಾರ್ಡ್ ಇರೋದ್ರಿಂದ ನಿಮ್ಮ ವ್ಯಕ್ತಿ ತುಂಬಾನೇ ನಿಮ್ಮನ್ನ ಇಷ್ಟಪಡ್ತಿದ್ದಾರೆ ಅಂಡ್ ತುಂಬಾನೇ ಲವ್ ಮಾಡ್ತಿದ್ದಾರೆ. ನಿಮ್ಮಿಬ್ರ ಮಧ್ಯ ತುಂಬಾನೇ ಪ್ರೀತಿ ಇದೆ, ಅಫೆಕ್ಷನ್ಸ್ ಇದೆ, ಎಮೋಷನಲ್ ಕನೆಕ್ಷನ್ಸ್ ಇದೆ, ಸೆಂಟಿಮೆಂಟ್ ಇದೆ. In the same time this person is your twin flame ಅಂತಾನು ಕೂಡ ಹೇಳ್ಬೋದು. ಸೊ ಬರೀ ಲವರ್ಸ್ ಕಾರ್ಡ್ ಬಂದಿದೆ ಅಂತ ಟ್ವಿನ್ ಫ್ಲೇಮ್ ಅಂತ ಅಲ್ಲ, this person is actually definitely will be your twin flame ಅಂತ ಬರ್ತಾ ಇದೆ. ಯಾಕೆ ಅಂತ ಅಂದ್ರೆ ನಿಮ್ಮ ಯೋಚನೆಗಳು, ಅವರ ಯೋಚನೆಗಳು, ಅವ್ರು ಇರೋದಾಗಿರ್ಬೋದು, ನೀವು ಅವ್ರ ಲೈಫಲ್ಲಿ ಇರೋದಾಗಿರ್ಬೋದು, you are already mirroring each other ಅಂತ ನಂಗೆ ಕಾಣಿಸ್ತಾ ಇದೆ. ಸೊ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿಗೆ ನಿಮ್ಮಲ್ಲಿ ತುಂಬಾನೇ ಫಿಸಿಕಲ್ ಅಟ್ರಾಕ್ಷನ್ಸ್ ಇದೆ ಅಂಡ್ ತುಂಬಾನೇ ಎಮೋಷನಲ್ ಬಾಂಡಿಂಗ್ ಇದೆ. ಅಂಡ್ ಡೆಫಿನೆಟ್ಲಿ ಆ ಒಂದು ವ್ಯಕ್ತಿಯ ಜೀವನದಲ್ಲಿ ಅವ್ರು ಆಲ್ರೆಡಿ ಡಿಸೈಡ್ ಆಗಿದ್ದಾರೆ, ನನ್ನ ಲೈಫಲ್ಲಿ ನನ್ನ ಹಸ್ಬೆಂಡ್, ನನ್ನ ವೈಫ್ ಇವರೇ ಅಂತ. And in the same time ಈ ಕನೆಕ್ಷನ್ ಅಲ್ಲಿ ಯಾರೇ ಅಪೋಸ್ ಮಾಡಿದ್ರು, ಯಾರೇ ಈ ಕನೆಕ್ಷನ್ ಅಲ್ಲಿ ಮುಂದೆ ಯಾರಾದ್ರೂ ಮೂರನೇ ವ್ಯಕ್ತಿಗಳೇನಾದ್ರೂ ಬಂದ್ರು ಕೂಡ ಈ ಒಂದು ವ್ಯಕ್ತಿ ನಿಮ್ಮ ಕನೆಕ್ಷನ್ ಅಲ್ಲಿ this person doesn't give up on you ಅಂತ ಕೂಡ ಹೇಳ್ಬೋದು. ಅಷ್ಟು ಮಟ್ಟಿಗೆ ಈ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ನಂಬಿಕೆ ಇದೆ. ಅಂಡ್ ಅದರ ಜೊತೆಗೆ this person feel very much satisfied in this connection. ಯಾಕಂತಂದ್ರೆ ನೀವು ಅವ್ರ ಜೊತೆಗೆ ಇರೋದಾಗಿರ್ಬೋದು, ನಿಮ್ಮ ಬಿಹೇವಿಯರ್ ಆಗಿರ್ಬೋದು, ಅಥವಾ ನೀವು ಪ್ರತಿಯೊಬ್ಬರನ್ನು ಗೌರವಿಸೋದಾಗಿರ್ಬೋದು, ನಿಮ್ಮ ಕೈಂಡ್ನೆಸ್ ಆಗಿರ್ಬೋದು, ನಿಮ್ಮ ಎಂಪತಿ ಆಗಿರ್ಬೋದು, ಪ್ರತಿಯೊಂದೂ ಕೂಡ ಅವ್ರಿಗೆ ಪರ್ಫೆಕ್ಟ್ ಅಂತ ಫೀಲ್ ಆಗುತ್ತೆ. ಸೊ ಪ್ರತಿಯೊಬ್ಬರ ಜೀವನದಲ್ಲಿ ಇಂಪರ್ಫೆಕ್ಷನ್ ಇರುತ್ತೆ, ಬಟ್ ನಿಮ್ಮ ಕನೆಕ್ಷನ್ ಅಲ್ಲಿ ಎವ್ರಿಥಿಂಗ್ is perfection ಅಂತ ಅವ್ರಿಗೆ ಅನ್ಸ್ತಾ ಇದೆ. And this person feel we are already made for each other. ಯಾವ್ದೋ ಒಂದು ಜನ್ಮದ ಋಣ ಇರ್ಬೋದು, ಅಥವಾ ಜನ್ಮ ಜನ್ಮದಲ್ಲಿ ಒಂದು ವ್ಯಕ್ತಿ ನನ್ನ ಜೊತೆಗಿರ್ಬೋದಾ, ಇವತ್ತು ನನ್ನ ವ್ಯಕ್ತಿ ಜೊತೆಗೆ ನಾನು ಇಷ್ಟು ಖುಷಿಯಾಗಿದ್ದೀನಿ ಅಂದ್ರೆ ಅವ್ರು ಇಮ್ಯಾಜಿನ್ ಕೂಡ ಮಾಡ್ತಾ ಇಲ್ಲ. ಆಮೇಲೆ living in a fantasy, ಅವರ ಡ್ರೀಮ್ ಅಂತ ಅವ್ರಿಗೆ ಅನ್ಸುತ್ತೆ. ಯಾಕಂತಂದ್ರೆ ಪ್ರತಿ ಸತಿನೂ ಎಲ್ಲ ರಿಲೇಶನ್ಶಿಪ್ ಅಲ್ಲಿ ಆದಂಗೆ ಜಗಳ ಆಗುತ್ತೆ, ಮನಸ್ತಾಪಗಳಾಗ್ತಿರುತ್ತೆ. ಬಟ್ ನಿಮ್ಮ ಪ್ರೀತಿ ಅದೆಲ್ಲಾನು ಮರೆಸ್ತಾ ಇದೆ ನಿಮ್ಮ ವ್ಯಕ್ತಿಗೆ. ಸೊ ಅದೆಲ್ಲ ಅನ್ಸ್ತಾ ಇದೆ ಒಂದ್ ವ್ಯಕ್ತಿಗೆ ಯಾವ್ದೋ ಜನ್ಮದ ನಂಟಿದೆ, ಅಥವಾ ಪ್ರತಿ ಜನ್ಮದಲ್ಲೂ ಇವರೇ ನನ್ನ ಲೈಫ್ ಪಾರ್ಟ್ನರ್ ಆಗಿದ್ದಾರಾ, ಅಥವಾ ಸಮಥಿಂಗ್ ನಾನೇ ಏನೋ ಒಂದು ಗುಂಗಲ್ ಇದೀನ, ಅಥವಾ this is ರಿಯಾಲಿಟಿನ ಡ್ರೀಮ್ ಅಂತ ಅವ್ರಿಗೆ ಅನಿಸ್ತಾ ಇದೆ. ಸೊ ಅಷ್ಟು ಮಟ್ಟಿಗೆ ನಿಮ್ಮ ಕನೆಕ್ಷನ್ ಅಲ್ಲಿ they are very much happy and this person feel very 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 much. ಎಷ್ಟು ಸಂತೋಷ ಈ ಒಂದು ವ್ಯಕ್ತಿಗೆ ಆಗ್ತಿದೆ ಅಂತಂದ್ರೆ ಆ ಖುಷಿನ this person can not measure ಅಂತ ಕೂಡ ಹೇಳ್ಬೋದು. This is what I'm getting energy. ಅವರು ತುಂಬಾ ಕುತೂಹಲದಲ್ಲಿದ್ದಾರೆ. ನಾವಿಬ್ರು ಮ್ಯಾರೇಜ್ ಆಗಿ ನಮ್ದೇ ಆದಂತ ಪುಟಾಣಿ ಸಂಸಾರ ಅಥವಾ ನಮ್ದೇ ಆದಂತ ಒಂದು ಮಕ್ಕಳು ಹೆಂಗಿರ್ತಾರೆ, ಇದೆಲ್ಲಾನು ನೋಡಿದಾಗ this person feel very much happy. ಆದ್ಮೇಲೆ ಅವ್ರ ಮುಖದಲ್ಲಿ ಅವ್ರಿಗೆ ಗೊತ್ತಿಲ್ದಂಗೆ ಸ್ಮೈಲ್ ಬಂದ್ಬಿಡುತ್ತೆ. ಇದೆಲ್ಲಾನು ನೋಡ್ತಾ ನೋಡ್ತಾ ಅವ್ರಿಗೆ ಅನ್ಸ್ತಾ ಇದೆ, ಸೊ ಸಮಥಿಂಗ್ is there, ನಮ್ಮಿಬ್ರ ಮಧ್ಯೆ ಏನೋ ಒಂದು ಕನೆಕ್ಷನ್ ಇದೆ, ಏನೋ ಒಂದು ಡೆಸ್ಟಿನಿ ಇದೆ. ಆ ಡೆಸ್ಟಿನಿ ನಮ್ಮಿಬ್ರನ್ನ ಹತ್ರ ಮಾಡಿ ಅಲ್ಲೋ ಇದ್ದವ್ರನ್ನ ನಮ್ಮಿಬ್ರನ್ನ ಸೇರ್ಸಿದ್ದಾರೆ ಅಂತ ಅಂದ್ರೆ ಈ ಕನೆಕ್ಷನ್ ಯಾವ್ದು ಸಾಮಾನ್ಯದ ಕನೆಕ್ಷನ್ ಅಲ್ಲ ಅನ್ನೋದು ಅವ್ರಿಗೆ ಅನಿಸ್ತಾ ಇರುತ್ತೆ. ಸೊ ನೈಟ್ ಆಫ್ ಕಪ್ಸ್ ಇದೆ. ನೈಟ್ ಆಫ್ ಕಪ್ಸ್ ಇರೋದ್ರಿಂದ ಡೆಫಿನೆಟ್ಲಿ ಮುಂದೆ ಬರುವಂತಹ ದಿನಗಳಲ್ಲಿ this person has a plan to you. ನಿಮ್ಮನ್ನೆಲ್ಲ ಒಂದು ಕರ್ಕೊಂಡು ಹೋಗ್ಬೇಕು ಅಥವಾ ನಿಮ್ಮ ಒಂದು ಸರ್ಪ್ರೈಸ್ ಕೊಡ್ಬೇಕು ಅಂತ ನಿಮ್ಮ ಹತ್ರ ಅವರು ಮೀಟ್ ಮಾಡಕ್ ಬರ್ತಿರ್ಬೋದು, ನಿಮ್ಗೆ ಹೇಳ್ದೇನೆ ಒಂದು ಸರ್ಪ್ರೈಸ್ ವಿಸಿಟ್ ಮಾಡಕ್ ಬಂದಿರ್ಬೋದು ಅಥವಾ ಪ್ರೆಸೆಂಟ್ ಮಾಡೋದಕ್ಕೆ ಬರ್ಬೋದು. ಸೊ ಸಮಥಿಂಗ್ ನಿಮ್ಮನ್ನ ಮೀಟ್ ಮಾಡಿಲ್ಲ, ಮಾತಾಡ್ಸಿಲ್ಲ, ಟೈಮ್ ಸ್ಪೆಂಡ್ ಮಾಡಿಲ್ಲ ಅಂತ ನಿಮ್ಗೆ ಏನಾದ್ರು ಕಂಪ್ಲೇಂಟ್ ಇದ್ರೆ ಕಮ್ಮಿಂಗ್ ಡೇಸ್ ಅಲ್ಲಿ, ಕಮ್ಮಿಂಗ್ ವೀಕ್ಸ್ ಅಲ್ಲಿ ಈ ಒಂದು ವ್ಯಕ್ತಿ ನಿಮ್ಮನ್ನ ಮೀಟ್ ಮಾಡ್ತಾರೆ, ಮಾತಾಡಿಸ್ತಾರೆ ಅಂತ ಹೇಳ್ತೀನಿ. So definitely this person feel very very happy. Like ಏನು ಪ್ರತಿ ಸತಿನೂ ನಿಮ್ಮ ಹತ್ರ ಬಂದಾಗ ಅವರು ಒಂದು ಖುಷಿಯಿಂದ ಬರ್ತಾರೆ, ಯಾವುದೋ ಬರ್ಬೇಕಲ್ಲ ಅನ್ನೋ ರೀತಿನಲ್ಲಿ ಬರಲ್ಲ. ಸೊ ತುಂಬಾ ಖುಷಿಯಿಂದ ಬರ್ತಾರೆ, ತುಂಬಾ ಖುಷಿಯಿಂದ ನೀವು ಅವ್ರನ್ನ ಸ್ವೀಕರಿಸ್ತೀರಾ, ಆಕ್ಸೆಪ್ಟ್ ಮಾಡ್ತೀರಾ. ಪ್ರತಿಯೊಂದನ್ನು ಕೂಡ ಅವ್ರ ಲೈಫಲ್ಲಿ ಏನೇನ್ ಸೀಕ್ರೆಟ್ಸ್ ಇದೆ ಅಥವಾ ಅವ್ರ ಲೈಫಲ್ಲಿ ಏನೇನಾಗಿದೆ ಎಲ್ಲಾದ್ರ ಬಗ್ಗೆ ಒಂದು ವ್ಯಕ್ತಿ ಟ್ರಾನ್ಸ್ಪರೆಂಟ್ ಆಗಿದ್ದಾರೆ, ಅಷ್ಟೇ ಟ್ರಾನ್ಸ್ಪರೆಂಟ್ ನೀವು ಕೂಡ ಇದ್ದೀರಾ. ಇದನ್ನೆಲ್ಲ ನೋಡಿದಾಗ ನಂಬಿಕೆ ಅನ್ನೋದು ತುಂಬಾನೇ ಮ್ಯಾಟರ್ ಆಗುತ್ತೆ. ಸೊ ಈ ಒಂದು ಕನೆಕ್ಷನ್ ಅಲ್ಲಿ there is lot of belief, trust, hopes ಎಲ್ಲವೂ ಕೂಡ ಇದೆ. This person feel very much happy and this person feel ಒಂದು ಡ್ರೀಮ್ ಅಲ್ಲಿ ನಾನು ಇದೀನಿ ಅಂತ ಅವ್ರಿಗೆ ಅನ್ಸುತ್ತೆ. And Queen of Pentacles ಇದೆ. ಸೊ ಇವ್ರಿಗೆ ಅನ್ಸ್ತಾ ಇದೆ ನನ್ನ ವ್ಯಕ್ತಿ ಎಷ್ಟು ಸ್ಟ್ರಾಂಗ್, ಇಂಡಿಪೆಂಡೆಂಟ್, ಎಷ್ಟು ಇಂಟೆಲಿಜೆಂಟ್, ಎಷ್ಟು ಶಾರ್ಪ್ ಅಂಡ್ ಎಷ್ಟು ಮಟ್ಟಿಗೆ ನನ್ನನ್ನ ಅವರು ಲೈಕ್ ಏನೋ ಅವ್ರನ್ನ ಕಂಪೇರ್ ಮಾಡಿದಾಗ ನೀವೇ ತುಂಬಾ ಬ್ರಿಲಿಯಂಟ್ ಇದ್ದೀರಾ, ಶಾರ್ಪ್ ಇದ್ದೀರಾ. ಪ್ರತಿಯೊಂದು ವಿಚಾರದಲ್ಲೂ ಇದು ಹಿಂಗೆ ಅಂತ ನೀವೇನಾದ್ರೂ ಅಸ್ಯೂಮೇಷನ್ ಮಾಡಿದ್ರೆ ಅದು ಹಂಗೆ ಇರುತ್ತೆ. ಅದೆಲ್ಲಾನು ನೋಡಿದಾಗ ನನ್ನ ವ್ಯಕ್ತಿ ಎಷ್ಟು ಬ್ರಿಲಿಯಂಟ್ ಇದ್ದಾರೆ, ಎಷ್ಟು ಬ್ರೇವ್ ಇದ್ದಾರೆ, ಅವ್ರು ಯಾವ್ದು ಮಾತನ್ನ ನಂಬಬೇಕು ಯಾವ್ದನ್ನ ಬಿಡ್ಬೇಕು ಅಂತ ಅವ್ರಿಗೆ ಆಲ್ರೆಡಿ ಗೊತ್ತಿದೆ, ಎಷ್ಟು ಮೆಚುರಿಟಿ ನನ್ನ ವ್ಯಕ್ತಿಗಿದೆ, ಅವರಲ್ಲಿ ಮೆಚುರಿಟಿ ಕೆಲವೊಂದು ಸತಿ ನನಗಿರೋದಿಲ್ಲ, ಅವ್ರಿಗಿರುತ್ತೆ, ಇದೆಲ್ಲ ಅವ್ರಿಗೆ ಅನಿಸ್ತಾ ಇದೆ. ಅಂಡ್ ಡೆಫಿನೆಟ್ಲಿ ಇವ್ರಿಗೆ ಏನ್ ಫೀಲ್ ಆಗ್ತಿದೆ ನಿಮ್ಮನ್ನ ನೋಡಿದಾಗ ಅಂತ ಬಂದ್ರೆ, ನಿಮ್ಮ ಕಪಲ್ ನ ನೋಡಿದ್ರೆ ತುಂಬಾ ಜನ ಜಲಸ್ ಪಡ್ತಾರೆ, ಸೆಲ್ಫಿಶ್ ಆಗ್ತಾರೆ, ಇಂಥ ವ್ಯಕ್ತಿನ, ಇಂಥ ಪಾರ್ಟ್ನರ್ ನಮಗ್ ಸಿಗ್ಬಾರ್ದ ಅಂತ ಫೀಲ್ ಮಾಡ್ತಾರೆ. ಅಷ್ಟು ಮಟ್ಟಿಗೆ ನಿಮ್ಮ ಒಂದು ಲೈಕ್ ಏನು ಕಪಲ್ಸ್ ಅಂಡ್ ಪೇರ್ ಅಷ್ಟು ಮಟ್ಟಿಗೆ ತುಂಬಾ ಚೆನ್ನಾಗಿದೆ. ಸೂಪರ್ ಡೂಪರ್ ಹಿಟ್ ಆಗೋದ್ರಲ್ಲಿ ಯಾವುದೇ ರೀತಿ ಡೌಟ್ ಇಲ್ಲ. In the same time already marriage ಆಗಿರ ಅಂತ ಅಂದ್ರೆ ನಿಮ್ಮಿಬ್ರು ಮಧ್ಯೆ ಕೆಲವೊಂದು ಮನಸ್ತಾಪಗಳು ಬರ್ಬೋದು, ಮನಸ್ತಾಪಗಳು ಹುಡ್ಕೋಬಹುದು. ಅದನ್ನ ಅಲ್ಲಿಂದಲೇ let go ಮಾಡಿ ನೀವು ಎಲ್ಲಾ ರೀತಿಯಿಂದನೂ ಆ ಒಂದು ವ್ಯಕ್ತಿ ಜೊತೆಗೆ ಇದ್ರೆ definitely this person feel "I am in heaven" ಅಂತ ಅವ್ರಿಗೆ ಅನ್ಸುತ್ತೆ. ಅಂಡ್ ಈ ಕನೆಕ್ಷನ್ ಅಲ್ಲಿ ಟ್ವಿನ್ ಫ್ಲೇಮ್ ಇರೋದ್ರಿಂದ, ಟ್ವಿನ್ ಫ್ಲೇಮ್ ಜರ್ನಿಯಲ್ಲಿ ನೀವು ಇರೋದ್ರಿಂದ ತುಂಬಾ ಅಪ್ಸ್ ಅಂಡ್ ಡೌನ್ಸ್ ಬರ್ಬೋದು. ಅಥವಾ ಮುಂದೆ ಬರುವಂತಹ ದಿನಗಳಲ್ಲಿ ಲೈಕ್ ಏನೋ ನಿಮ್ಮಿಬ್ರ ಮಧ್ಯ ಒಂದು ಎಕ್ಸಾಮಿನೇಷನ್, ಪರೀಕ್ಷೆಗಳು ಎದುರಾಗ್ಬೋದು. ಇದೆಲ್ಲದ್ರಲ್ಲೂ ಕೂಡ ಡೆಸ್ಟಿನಿ ನಿಮ್ಗೆ ಸಮಥಿಂಗ್ is, ನೀವು ಅನ್ಕೊಂಡಿದ್ದಕ್ಕಿಂತ ಸಮಥಿಂಗ್ ಬಿಗ್ ಆಗಿ ಏನೋ ಒಂದು ಸಿಗ್ತಾ ಇದೆ ಅಂತ ಹೇಳ್ಬೋದು. ಸೊ ಅಷ್ಟು ಮಟ್ಟಿಗೆ ನನಗೆ ಎನರ್ಜಿ ಕಾಣಿಸ್ತಾ ಇದೆ. ಅಂಡ್ ನಿಮ್ಮ ವ್ಯಕ್ತಿ ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ತುಂಬಾನೇ ಹ್ಯಾಪಿ ಆಗಿದ್ದಾರೆ, ಸಂತೋಷವಾಗಿದ್ದಾರೆ. ನೀವು ತುಂಬಾ ಸತಿ ಅನ್ಕೋತಾ ಇರ್ತೀರಾ, ನನ್ನ ವ್ಯಕ್ತಿ ನನ್ನ ಜೊತೆಗೆ ಚೆನ್ನಾಗಿದ್ದಾರಾ, ಖುಷಿಯಾಗಿದ್ದಾರಾ, ಅಥವಾ ನಾನೇನಾದ್ರೂ ಅವ್ರಿಗೆ ತುಂಬಾನೇ ನೋವು ಮಾಡ್ತಾ ಇದೀನ, ಹರ್ಟ್ ಮಾಡ್ತಾ ಇದೀನ ಅಂತ ನಿಮಗೆ ತುಂಬಾ ಅನ್ಸ್ತಾ ಇದ್ರೆ ಅವರು ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ಹ್ಯಾಪಿಯಾಗೇ ಇದ್ದಾರೆ ಅಂತ ಹೇಳ್ತಾ, God bless you guys.